ಅಧಶ್ಚ ಮೂಲಾನ್ಯನುಸಂತತಾನಿ. ಈ ಜಗತ್ತಿಗೆ ಮೂಲ ಕಾರಣರಾಗಿರ್ತಕ್ಕಂಥ ಪರಮಾತ್ಮ, ಜಡ ಪ್ರಕೃತಿ, ಚಿತ್ ಪ್ರಕೃತಿ, ಅದಕ್ಕೆ ಅಭಿಮಾನಿಗಳಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ, ಮಹಾಲಕ್ಷ್ಮಿ, ಸತ್ವರಜ ತಮೋಗುಣಗಳು, ಇವೆಲ್ಲವೂ ಕೂಡ ಅಧಶ್ಚ ಕೆಳಗೆ ಬರ್ತಕ್ಕಂಥದ್ದು. ಇವೇ ಮನುಷ್ಯಲೋಕೆ ಕರ್ಮಾನುಬಂಧೀನಿ. ಮನುಷ್ಯಲೋಕದಲ್ಲಿ ನಮ್ಮನ್ನು ಬಂಧನಕ್ಕೆ ಒಳಗು ಮಾಡುವಂಥದ್ದು. ಮೊದಲೇ ಹೇಳಿದ ಹಾಗೆ ಮೂಲ ಪದ ಮೂಲಾನಿ ಅಲ್ಲಿ ಬಹುವಚನ ಪ್ರಯೋಗ ಮಾಡಿದ್ದಾರೆ. ಬಂಧನಕ್ಕೆ ಕಾರಣವಾದದ್ದು ತ್ರಿಗುಣಗಳು, ಅದಕ್ಕೆ ಕಾರಣವಾದದ್ದು ಅದಕ್ಕೂ ಮೇಲಿರುವಂತಹ ಭಗವಂತ. ಅಂತಹ ಮೂಲಗಳು ಮೇಲಿರ್ತಕ್ಕಂಥದ್ದು ಅವೇ ಮನುಷ್ಯನನ್ನು ಬಂಧನದಲ್ಲಿ ಒಳಪಡಿಸ್ತಕ್ಕಂಥದ್ದು. ಇದು ವಿಚಿತ್ರ ವೃಕ್ಷ. ಈ ವೃಕ್ಷದ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖ ಇದೆ, ಭಾಗವತದಲ್ಲಿಯೂ ಇದು ಉಲ್ಲೇಖ ಇದೆ. ಕೃಷ್ಣ ಅವರಮ್ಮನ ಹೊಟ್ಟೆಯಲ್ಲಿರುವ ಸಂದರ್ಭದಲ್ಲಿ ಬ್ರಹ್ಮದೇವರು ಬಂದು ಸ್ತೋತ್ರ ಮಾಡ್ತಾರೆ. ಆ ಸ್ತೋತ್ರದಲ್ಲಿ ಈ ವೃಕ್ಷದ ವರ್ಣನೆ ಇದೆ. ಏಕಾಯನೋಸೌ ದ್ವಿಫಲಸ್ತ್ರಿಮೂಲ ಚತುರಸ ಪಂಚ ಶಿಪಷಡಾತ್ಮ ಸಪ್ತತ್ವಗೋ ಅಷ್ಟವಿಟಪೋ ನವಾಕ್ಷ ದಶಚ್ಛದಿ ವಿಖಗೋಖ್ಯಾದಿ ವೃಕ್ಷ. ಈ ಪ್ರಪಂಚವೇ ಒಂದು ವೃಕ್ಷ. ಏಕಾಯನಃ, ಇದಕ್ಕೆ ಒಂದು ಬೇರು, ಅದು ಪ್ರಕೃತಿ. ಎರಡು ಫಲ, ದ್ವಿಫಲ. ಯಾವುದು ಫಲ ಹಣ್ಣು ಎರಡು ಅಂದರೆ ಒಂದು ಪ್ರವೃತ್ತಿ ಕರ್ಮ, ಇನ್ನೊಂದು ನಿವೃತ್ತಿ ಕರ್ಮ. ಮತ್ತು ತ್ರಿಮೂಲ ಸತ್ವರಜ ತಮೋಗುಣ ಅನ್ನುವ ಮೂರು ಮೂಲ. ನಾಲ್ಕು ರಸದ ಹಣ್ಣುಗಳು ಒಂದೇ ಮರದಲ್ಲಿ ಬಿಡತ್ತೆ. ನಾಲ್ಕು ರಸ ಯಾವುದು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಪಂಚಶಿಪಃ ಅದರದ್ದು ಬಿಳಲು, ಶಬ್ದಸ್ಪರ್ಶ ರೂಪ ರಸ ಗಂಧ ಅನ್ನುವ ಚಿಗುರೆಲೆಗಳು ಅದರಲ್ಲಿ ಬಿಡ್ತಕ್ಕಂಥದ್ದು. ಷಡಾತ್ಮ ಆರು ವಿಕಾರಗಳು ಇದರಲ್ಲಿ ಇರ್ತಕ್ಕಂಥದ್ದು. ಯಾವುದು? ಅಸ್ಥಿ, ಜಾಯತೆ, ಪರಿಣಮತೆ, ವಿವರ್ಧತೆ, ಅಪಕ್ಷೀಯತೆ, ವಿನಶ್ಯತಿ. ಅಂದರೆ ಆರು ವಿಕಾರಗಳು ಈ ಜೀವನಲ್ಲಿ ದೇಹದಲ್ಲಿ ಬರುತ್ತಂತೆ. ಯಾವುದದು? ಹುಟ್ಟು, ಹುಟ್ಟಿದ ಮೇಲೆ ವಿಕಾರ. ಹುಟ್ಟಿಗೆ ಮುಂಚೆ ಇದೆ, ಇದೆ ಅಂದರೆ ಹೊಟ್ಟೆ ಒಳಗೆ ಅಸ್ಥಿ ಇದೆ. ಆಮೇಲೆ ಜಾಯತೆ, ಹುಟ್ಟತ್ತೆ. ಹುಟ್ಟಿದಾಗ ಹೇಗಿರುತ್ತೋ ಹಾಗೇ ಇರಲ್ಲ, ಮುಂದೆ ಬೇರೆ ಬೇರೆ ಥರ ಆಗ ಹೋಗೋ ವಿಕಾರ ಹೊಂದತ್ತೆ. ಏನು ಇಲ್ಲದ್ದೆಲ್ಲ ಬರುತ್ತೆ, ಬಂದದ್ದೆಲ್ಲ ಹೋಗುತ್ತೆ. ಹುಟ್ಟಿದಾಗ ಇಲ್ಲದ್ದು ಹಲ್ಲು, ಅದು ಬಂದಿತ್ತು, ಹುಟ್ಟೋಕ್ಕೆ ಮುಂಚೆ ಹೋಯ್ತು. ಅಂದರೆ ಇಲ್ಲದ್ದು ಮಧ್ಯದಲ್ಲಿ ಬರುತ್ತೆ, ಮಧ್ಯದಲ್ಲಿ ಹೋಗುತ್ತೆ, ಏನೇನೋ ಬರುತ್ತೆ, ಏನೇನೋ ಹೋಗುತ್ತೆ ಅಲ್ವಾ? ಒಟ್ಟು ಇದಕ್ಕೆ ವಿಕಾರ ಅಂತ ಕರೆಯತ್ತೆ. ಆಮೇಲೆ ಬೆಳೆಯತ್ತೆ, ಆಮೇಲೆ ವೃದ್ಧಿ, ಆಮೇಲೆ ಕ್ಷೀಣವಾಗತ್ತೆ. ಮೊದಲು ಸ್ಟ್ರೈಟ್ ಬೆಳ್ಕೊಂಡು ಹೋಗ್ತಾ ಇರ್ತಾರೆ. ಐವತ್ತು ಆಯಿತು, ಅರವತ್ತಾಯ್ತು, ಸ್ವಲ್ಪ ಹಾಗೆ ಶಿಂಕಾಗಿ ಆಗಿ ಆಗಿ ಪೂರ ಬಗ್ಗಿ ಇಂದಿರಾರಮಣ ಗೋವಿಂದ ಆಗಿಬಿಡ್ತೀವಿ ಅಲ್ವಾ? ಅದನ್ನು ಅಪಕ್ಷೀಯತೆ, ನಾಶ ಹೊಂತಾರೆ. ಹೀಗೆ ಈ ದೇಹಕ್ಕೆ ಆರು ಪರಿಣಾಮ: ಅಸ್ಥಿ, ಜಾಯತೆ, ಪರಿಣಮತೆ, ವಿವರ್ಧತೆ, ಅಪಕ್ಷೀಯತೆ, ನಶ್ಯತೆ ಅಂತ. ಇದು ಆರು ಬೀಳಲು. ಸಪ್ತತ್ವಕ್ ಏನಂದರೆ ಏಳು ಆವರಣಗಳು, ಏಳು ಲೇಯರ್ ಈ ಜೀವನಿಗಿರ್ತಕ್ಕಂಥದ್ದು. ತ್ವಕ್, ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜ, ಎಲುಬು, ಇಷ್ಟು ಇಟ್ಟು ಭಗವಂತ ಈ ಬಾಡಿ ಪ್ರಿಪೇರ್ ಮಾಡಿ ನಮಗೆ ಕೊಟ್ಟು ಕಳಿಸಿದ್ದಾನೆ. ಅಷ್ಟವಿಟಪಃ, ಇದರಲ್ಲಿ ಎಂಟು ಟೊಂಗೆಗಳು. ದೇವತೆಗಳು ಒಂದು ಟೊಂಗೆ, ಗಂಧರ್ವರು, ದಾನವರು, ರಾಕ್ಷಸರು, ಪಿಶಾಚಿಗಳು, ಪ್ರಾಣಿಗಳು, ಮನುಷ್ಯರು ಮತ್ತು ಸ್ಥಾವರ ಜಂಗಮ ಅನ್ನುವಂಥ ಎರಡು ಟೊಂಗೆಗಳಿಂದ ಯುಕ್ತವಾಗಿರ್ತಕ್ಕಂಥದ್ದು. ಇದರಲ್ಲಿ ಒಂಬತ್ತು ಛಿದ್ರಗಳಿದೆಯಂತೆ ಈ ದೇಹದ ಒಳಗೆ. ನವದ್ವಾರ, ಎರಡು, ನಾಲ್ಕು, ಆರು, ಏಳು, ಗುದ ಉಪಸ್ಥ ಕೆಳಗಿರುವ ಎರಡು, ಇದು ಒಂಬತ್ತು ನವರಂಧ್ರಗಳಿಂದ ಕೂಡಿರ್ತಕ್ಕಂಥದ್ದು. ಈ ಅದಿಷ್ಟು ದಶಚ್ಛದ, ಐದು ಕರ್ಮೇಂದ್ರಿಯ, ಐದು ಜ್ಞಾನೇಂದ್ರಿಯಗಳಿಂದ ಕೂಡಿರ್ತಕ್ಕಂಥದ್ದು. ಇಂಥ ಮರದಲ್ಲಿ ಎರಡು ಹಕ್ಕಿ ಯಾವಾಗೂ ಇರುತ್ತಂತೆ. ಅದು ಯಾವ್ದು ಆ ಎರಡು ಹಕ್ಕಿ ಅಂದರೆ ಒಂದು ಜೀವಾತ್ಮ, ಇನ್ನೊಂದು ಪರಮಾತ್ಮ. ಈ ವೃಕ್ಷದ ಒಳಗೆ ವಾಸ ಮಾಡುವಂತಹ ಎರಡು ಹಕ್ಕಿಗಳು ಜೀವಾತ್ಮ, ಒಂದು ಪರಮಾತ್ಮ. ನೋಡಿ, ಈ ಜೀವಾತ್ಮ ಮಲಗಿದಾಗ ಪರಮಾತ್ಮ ಆಲಿಂಗನ ಮಾಡ್ಕೊಂಡಿರ್ತಾನಾದ ಕಾರಣ ನೋವೇ ಇಲ್ಲ, ಆನಂದವೋ ಆನಂದ. ಎಷ್ಟು ನೋವಿದ್ರೂ ಮರೆಯೋದು ಯಾವಾಗ ಹೇಳಿ? ನಿದ್ದೆ ಒಳಗೆ. ನಿದ್ದೆ ಒಳಗಿದ್ದ ಆನಂದ ಎಚ್ಚರದಲ್ಲಿ ಕಳ್ಕೊಂಡು ಬಿಡ್ತೀವಿ. ಯಾಕೆ ಕಳ್ಕೊಳ್ತೀವಿ ಅಂದರೆ ದೇವರ ಇರುವಿನ ಅರಿವು ಮರೆತು ನಾನು ನಾನು ಅಂತಾನೆ ದುಃಖ ಬಂದು ಅಟ್ಯಾಕ್ ಮಾಡುತ್ತೆ. ನಿದ್ದೆಯಲ್ಲಿ ನಾನು ಅಂತೇನೂ ಇಲ್ಲ ಆದ ಕಾರಣ ಆನಂದವೇ ಆನಂದ. ಕರೆಕ್ಟ್ ಆಚಾರ್ಯ ಪುರಾಣಕ್ಕೆ ಕೂತ್ರಿ ಏನು ಆನಂದ ಅಂತೀರಿ ಅಂತಾರೆ ಕೆಲವರು. ಆ ಆನಂದ ಆನಂದ ಅಲ್ಲ, ನೀವು ಮಲ್ಕೊಂಡಾಗ ಬರುತ್ತಲ್ಲ ಅದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ದ್ವಿಕಹ ದ್ವಿಕಗಹ ಇಂತಹ ಅದ್ಭುತವಾದ ವೃಕ್ಷವನ್ನು bhagavatha ಕೂಡ ವರ್ಣನೆ ಮಾಡಿದೆ. ಇಂತಹ ವೃಕ್ಷದಲ್ಲಿ ಮತ್ತೆ ಭಗವಂತ ವರ್ಣನೆ ಮಾಡ್ತಾ, ನರೂಪಮಸ್ಯೇಹ ತತೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲ ಅಶಂಗ ಶಸ್ತ್ರೇಣ ದೃಢೇನ ಚಿತ್ವಾ. ಈ ವೃಕ್ಷ ಎಂಥದ್ದು ಅಂದರೆ ಒಂದೇ ರೀತಿ ಇಲ್ಲ. ನರೂಪಮಸ್ಯೇಹ ತತೋಪಲಭ್ಯತೆ, ಮೊದಲೇ ಹೇಳಿದ ಹಾಗೆ ಈ ಜಗತ್ತು ಕ್ಷಣ ಕ್ಷಣಕ್ಕೆ ಬದಲಾವಣೆಯನ್ನು ಹೊಂದುವಂಥದ್ದು. ಮೊದಲು ಹೇಗಿತ್ತೋ ಅಥವಾ ಶಾಸ್ತ್ರದಲ್ಲಿ ಹೇಗೆ ವರ್ಣನೆ ಮಾಡಿದ್ದಾರಲ್ಲ, ಈಗ ನಾನು ಇಷ್ಟೋ ತನಕ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ನೀವು ಪುರಾಣ ಆದಮೇಲೆ ಆಚಾರ್ಯ ಅದೇನೋ ಮರ ಹೇಳಿದ್ರಲ್ಲ ಅದನ್ನು ತೋರಿಸ್ತೀರಾ ಅಂದ್ರೆ ಎಲ್ಲಿ ತೋರಿಸ್ಲಿ? ನರೂಪಮಸ್ಯೇಹ ತತೋಪಲಭ್ಯತೆ ಅಸ್ಯ ರೂಪ, ಇವಾಗ ಏನು ರೂಪ ವರ್ಣನೆ ಮಾಡ್ತು ಇದು ಕಾಣ ಸಿಗಲ್ಲ. ಯಾಕೆ ಯಾಕೆ ಅಂದರೆ ನಂತೋ ನಚಾದಿರ್ನ ಚ ಸಂಪ್ರತಿಷ್ಠ, ಅದಕ್ಕೆ ತುದಿ ಮೊದಲಿಲ್ಲ. ನಿಮಗೆ ಗಿಡ ತೋರಿಸ್ಬೇಕಾದ್ರೆ ಇದು ಬೇರು, ಇದು ಟೊಂಗೆ, ಇದು ಎಲೆ ಅಂತ ನಿಮಗೆ ತೋರಿಸ್ಬೇಕು. ಅದಕ್ಕೆ ತುದಿ ಇಲ್ಲ, ಮೊದಲಿಲ್ಲ. ಮೊದಲು ನಿಮಗೆ ರೂಟ್ ತೋರಿಸ್ಬೇಕು. ರೂಟ್ ಎಲ್ಲಿದೆ? ಊರ್ಧ್ವ, ಎಲ್ಲ ಮೇಲೋಗಿ ನೋಡ್ಕೊಂಬರ್ಬೇಕು. ಮೇಲೋದವ್ರು ಯಾರೂ ವಾಪಸ್ ಬರಲ್ಲ. ಹೇಳೋದು ಯಾವಾಗ ನಿಮಗೆ? ಅದರಿಂದ ಅದನ್ನು ಹೇಳಲಿಕ್ಕೆ ಬರಲ್ಲ. ನಂತೋ ನಚಾದಿರ್ನ ಚ ಸಂಪ್ರತಿಷ್ಠ, ಇದರ ರೂಪವನ್ನು ಸಮಗ್ರವಾಗಿ ನೋಡಬೇಕು ಅಂತ ಯಾರಾದರೂ ಪ್ರಯತ್ನ ಪಟ್ಟರೆ ಅವರಿಗೆ ಕಾಣೋಲ್ಲ. ಯಾಕೆಂದರೆ ಇದಕ್ಕೆ ಮೊದಲು ಕೊನೆ ಇಲ್ಲದ್ದಿದು. ಇದರ ನೆಲೆ ಇದು ಎಲ್ಲಿದೆ, ಇದು ಯಾವ ಪಾಟಲ್ಲಿ ಹಾಕಿದ್ದಾರೆ, ಯಾವ ಭೂಮಿಲಿ ಬೆಳೆಸಿದ್ದಾರೆ, ಇದರ ನೆಲೆ ಗೊತ್ತಿಲ್ಲ. ಅಂದರೆ ಸೃಷ್ಟಿಸ್ಥಿತಿ ಲಯಗಳಿಗೆ ಕಾರಣೀಕರ್ತನಾದ ಭಗವಂತ ಅಗೋಚರ, ಮೂಲ ನಿಮಗೆ ಕಾಣಲ್ಲ. ಅಷ್ಟೇ ಅಲ್ಲ, ಒಳಗಿರುವ ದೇವತೆಗಳು ನಿಮಗೆ ಕಾಣಲ್ಲ. ನೀವೇ ಅಂದ್ಕೊಂಡಿದ್ದೀರಿ ಎಲ್ಲ ನಾವೇ ಮಾಡ್ತಾ ಇದ್ದೀವಿ ಅಂತ, ಆದರೆ ನೀವೇನು ಮಾಡ್ತಿಲ್ಲ, ನಿಮ್ಮೊಳಗಿರುವ ತತ್ವಾಭಿಮಾನಿಗಳು ನಿಮ್ಮಲ್ಲಿ ಮಾಡ್ತಾ ಇದ್ದಾರೆ, ಆದರೆ ನಿಮಗೆ ಕಾಣಲ್ಲ. ಇಂತಹ ಈ ಮರ ಏನಿದೆ, ಈ ಮರವನ್ನು ಅಸಂಗಶಸ್ತ್ರೇಣ ದೃಢೇನ ಚಿತ್ವ, ಅಸಂಗ ಅನ್ನುವ ಶಸ್ತ್ರದಿಂದ ಚೆನ್ನಾಗಿ ಕತ್ತರಿಸಿ ಹಾಕಬೇಕು. ಇದು ತುಂಬ ಜನ ಹೀಗೆ ವ್ಯಾಖ್ಯಾನ ಮಾಡಿದ್ದಾರೆ. ಬೇರೆ ಎಲ್ಲ ಆಚಾರ್ಯರು ಚಿತ್ವ ಅಂದರೆ ಛೇದನ ಅಂತ, ಕತ್ತಿಯಿಂದ ಈ ವೃಕ್ಷವನ್ನು ಕತ್ತರಿಸಿ ಹಾಕಬೇಕು. ವಿಚಾರ ಮಾಡಿ, ಈ ವೃಕ್ಷಕ್ಕೆ ಮೂಲ ಯಾರು? ಮೂಲ ಯಾರು? ನಾರಾಯಣ. ಶ ಕೊಂಬೆಗಳೆಲ್ಲ ದೇವತೆಗಳು, ಅವ್ರನ್ನ ಕತ್ತರಿಸ್ಲಿಕ್ಕೆ ಬರುತ್ತಾ? ಹಾಗೆ ವ್ಯಾಖ್ಯಾನ ಮಾಡಬಾರ್ದು, ಆ ರೀತಿ ತಿಳ್ಕೊಳ್ಬಾರ್ದು. ಭಗವದ್ಗೀತೆ ಓದೋರಿಗೆಲ್ಲ ಒಂದೇ ರೀತಿ ಅರ್ಥ ಆಗೋಲ್ಲ. ಇದನ್ನು ಛೇದನೆ ಮಾಡೋದು, ಕತ್ತರಿಸಿ ಹಾಕೋದು ಅಂದರೆ ಛೇದನೆ ಅನ್ನುವ ಶಬ್ದಕ್ಕೆ ಜಗದ್ಗುರು ಮಧ್ವಾಚಾರ್ಯರು ಕೊಟ್ಟಂತಹ ಅರ್ಥ ವಿಮರ್ಶೆ. ವಿಮರ್ಶೆ ಅಂದರೆ ವಿಚಾರ ಮಾಡಿ ತಿಳಿದುಕೋ, ವಿಚಾರ ಮಾಡಿ ತಿಳ್ಕೊ, ಅದೇ ತಂತಾನೇ ಬಿದ್ದೋಗುತ್ತೆ ಆ ಮರ, ನೀನು ಕತ್ತರಿಸ್ಲಿಕ್ಕಾಗಲ್ಲ. ನಿನಗೆ ಯಾವಾಗ ಎಲ್ಲಿವರೆಗೂ ಈ ಮರ ಅಂಟ್ಕೊಂಡಿರುತ್ತೆ ಅಂದರೆ ಎಲ್ಲಿವರೆಗೂ ಇದ್ರ ಜೊತೆಗೆ ಭಾರೀ ಸಂಬಂಧ, ಅಟ್ಯಾಚ್ಮೆಂಟ್ ಇಟ್ಕೊಂಡಿದೀಯಾ, ನಾನು ನಂದು ನಾನು ನಂದು ಅಂತ ಇಟ್ಕೊಂಡಿದೀಯಾ, ಮೇಲೆ ಕಾಣುವ ವೃಕ್ಷವನ್ನೇ ನಂಬಿದ್ದೀಯಾ, ಅಲ್ಲಿವರೆಗೂ ನೀನು ಇದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಶಂಗ ಶಸ್ತ್ರೇಣ ದೃಢೇನ ಚಿತ್ವ. ಸಂಸಾರದ ಅಸಾರತೆ, ಅಸಾರ ಅಂದರೆ ಇದರೊಳಗೆ ಏನು ಟೇಸ್ಟ್ ಇಲ್ಲ, ಹುಟ್ಟು ಸಾವು ಮುಪ್ಪಿನ ಒಳಗೆ ಏನು ಸುಖ ಇಲ್ಲ. ಸುಖ ಇರೋದು ಭಗವಂತನ ಬಳಿಯಲ್ಲಿ. ಹಾಗಾದರೆ ಅವನ ಹತ್ರ ಹೋಗ್ಬೇಕಾದ್ರೆ ಇದನ್ನು ಬಿಡಬೇಕು, ಇದನ್ನು ಬಿಡದೆ ಅವನ ಹತ್ರ ಹೋಗ್ಲಿಕ್ಕಾಗಲ್ಲ. ಇದನ್ನು ಬಿಡಬೇಕು ಅಂದರೆ ಅಸಂಗ. ಛೇದನ ಅಂದರೆ ವಿಮರ್ಶೆ. ಇಲ್ಲಿ ಭಾರಿ ಆಶ್ಚರ್ಯ ಅಂದರೆ ಉಪನಿಷತ್ತುಗಳು ಹೇಳುತ್ತೆ, ಮಮೇತಿ ಬದ್ಯತೆ ಜಂತು ನಮಮೇತಿ ವಿಮುಚ್ಯತೆ. ಬದ್ಯತೆ, ಜಂತು ಅಂದರೆ ಜೀವ. ಜೀವ ಬಂಧನಕ್ಕೆ ಯಾವಾಗ ಒಳಗಾಗ್ತಾನೆ ಅಂದರೆ ಮಮ, ನಂದು, ನಂದು, ನಾನೇ, ನನ್ನಿಂದ, ನನಗಾಗಿ, ನನ್ನಲ್ಲಿ, ನಾನೊಬ್ಬನೇ, ನನ್ನ ಬಿಟ್ಟರೆ, ಇದೆಲ್ಲ ಇದ್ದಾಗ ಬಂಧನಕ್ಕೆ ಒಳಗಾಗ್ತೀರಿ. ಯಾರು ಮನೆದು ಭಾರಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾರೆ ಅವ್ರು ಎಲ್ಲೂ ಸಾಧನೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಕೆಲವರು ನೋಡಿ, ಯಾಕೆ ನೀವು ಭಗವದ್ಗೀತೆ ಪ್ರವಚನಕ್ಕೆ ಬರಲ್ಲ? ಉತ್ತರ ಏನು ಕೊಡ್ತಾರೆ ಗೊತ್ತಾ? ಅಯ್ಯೋ, ಮನೆ ಬಿಟ್ಟು ಬರೋದು ಹೇಗೆ ಆಚಾರ್ಯ ಅಂತ. ಮನೆ ಬಿಟ್ಟೋಗ್ಲಿಕ್ಕೆ ಇರೋದ್ರಿ, ನೀವು ಬಿಡಲ್ಲ ಅಂದರೂ ಒಂದಿನ ನಿಮ್ಮನ್ನು ಮನೆಯಿಂದ ಏನು ಮಾಡ್ತಾರೆ? ಎತ್ತಿದ ಕಸಕ್ಕಿಂತ ಕಡೆಯಾಯಿತು ಈ ದೇಹ. ಶುಕ್ರವಾರ ಕಸ ಗುಡಿಸಿದ್ರೆ ಸಾಯಂಕಾಲ ಬಿಸಾಕಲ್ಲ. ಶುಕ್ರವಾರ ಸಾಯಂಕಾಲ ಯಾರು ಢಮಾರಾದರೆ ಹೋಗ್ಬಿಟ್ರೆ, ಅಯ್ಯೋ ಏಳು ಫ್ಲೋರ್ ಮನೆ ಕಟ್ಸ್ಯಾರ್ರಿ, ಶುಕ್ರವಾರ ಒಂದು ಫ್ಲೋರಲ್ಲಿ ಒಂದು ನಾಲ್ಕೈದು ದಿವಸ ಇಟ್ಟಿರೋಣ ಅಂತ ಯಾರು ಇಟ್ಕೊಳ್ತಾರ? ಮನೆ ಓನರ್ ಅವನೇ, ಆದರೂ ಕೂಡ ಮೊದಲು ಹೊರಗೆ ಹಾಕಿ ಬರ್ತಾರಲ್ಲ ಅಲ್ವಾ? ನಿಮ್ಗೊಂದು ಕಥೆ. ಪಾಂಡವರಿಗಾಗಿ ಧೃತರಾಷ್ಟ್ರ ಒಂದು ಮನೆ ಕಟ್ಟಿಸ್ದ, ವಾರಣಾವತ ಅಂತ ಪ್ಲೇಸ್, ಅಲ್ಲಿ ಒಂದು ಮನೆ. ಆ ಮನೆ ಯಾವುದು ಅಂದರೆ ಅರಗಿನ ಮನೆ. ಆ ಮನೆಯೆಲ್ಲ ಗೃಹ ಪ್ರವೇಶ ಮಾಡಿಸಿ ಪಾಂಡವರಿಗೆ ಕೃಷ್ಣ ಧೃತರಾಷ್ಟ್ರ ಹೇಳ್ದ, ನಮ್ಮ ಮಕ್ಕಳು ಸರಿಗಿಲ್ಲ, ನೀವು ಭಾರಿ ಒಳ್ಳೆಯ ಹುಡುಗರು, ನಮ್ಮ ಮಕ್ಕಳ ಸಹವಾಸ ಬೇಡ, ನಿಮಗೋಸ್ಕರ ಒಂದು ಬಂಗ್ಲೆ ಪರ್ಚೇಸ್ ಮಾಡಿದ್ದೀನಿ, ನೀವು ಅಲ್ಲಿರ್ರಿ ಅಂತ ಆ ಮನೆಗೆ ಕಳಿಸ್ಕೊಟ್ಟ. ಆ ಮನೆ ಎಂಥ ಮನೆ ಅಂದರೆ ವಾಸಕ್ಕೆ ಯೋಗ್ಯವಾದ ಮನೆ ಅಲ್ಲ ಅದು. ಪಾಂಡವರನ್ನೆಲ್ಲ ಇಟ್ಟು ಸುಟ್ಟು ಬಿಡಬೇಕು ಅಂತ ಕಟ್ಟಿದ್ದ ಮನೆ. ಸುಡ್ಲಿಕ್ಕಾಗಿ ಕಟ್ಟಿದ್ದೇ ವಿನ ವಾಸಕ್ಕಾಗಿ ಅಲ್ಲ. ಅದೇಗೋ ಈ ಮನೆ ಕೂಡ ಸುಡ್ಲಿಕ್ಕಾಗಿ ಕಟ್ಟಿರೋದು. ಇದರೊಳಗೆ ಜೀವಾತ್ಮ ಪರಮಾತ್ಮ ಎರಡು ಹಕ್ಕಿ ಇದೆ. ಎರಡು ಹಕ್ಕಿ ಹಾರ ಹೋಗುತ್ತೀರಿ, ಹಾರ ಹೋಗ್ಬಿಡುತ್ತೆ. ನಿಮಗೆಲ್ಲ ಈ ಕಡೆ ಗೊತ್ತಿದೆಯೋ ಇಲ್ಲೋ, ನಮ್ಮ ಕಡೆ ಒಂದು ಆಟ ಇತ್ತು, ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ. ಉದ್ದಿನ ಮೂಟೆ ಅಂದ್ರೆ ಇದೆ, ಒಗ್ಗರಣೆ ಉದ್ದು, ಇಡ್ಲಿ ಉದ್ದು, ದೋಸೆ ಉದ್ದು, ಅಪ್ಪನ ತಿಥಿ ಉದ್ದು, ಅಮ್ಮನ ತಿಥಿ, ಮೂಟೆಗಟ್ಟಲೆ ತಿಂದಾಕ್ಬಿಡ್ತೀವಿ. ಒಂದಿನ ಈ ಮೂಟೆ ಉರುಳೇ ಹೋಯ್ತು. ವಾಯುದೇವರಂತಾರೆ, ನಮ್ಮಯ ಹಕ್ಕಿ ನಮ್ಮಯ ಹಕ್ಕಿ, ನನ್ನ ಪ್ರೀತಿ ಪಾತ್ರನಾದ ಭಗವಂತ ಈ ದೇಹವನ್ನು ಬಿಟ್ಟೇ ಬಿಟ್ಟೆ, ನೀನು ನಂದು ನಂದು ಅಂತಿದ್ಯಲ್ಲ, ನಿಮ್ಮಯ ಹಕ್ಕಿ ಜೋಪಾನ ಅಂತ ಏನು ಮಾಡ್ಕೊಳ್ತೀರಿ? ಕಾಡೇ ಗೂಡಾಗುವ ಮೊದಲು ಕಾಡಿನಿಂದ ಗೂಡಿನ ಕಡೆ ಹೋಗುವ ಏನಾದರೂ ಪ್ರಯತ್ನ ಮಾಡಿ ಭಗವಂತ ನನ್ನ ಹುಡುಕಾಟ, ಅದೇ ಛೇದನ, ಅದೇ ಅಂದರೆ ವಿಮರ್ಶೆ. ಜಗದ ಒಳಗೆ ದೇವರಿದ್ದಾನೆ, ಈ ಜಗತ್ತಿನ ಒಳಗಿರುವ ದೇವರನ್ನು ಛೇದನ ಅಂದರೆ ವಿಮರ್ಶೆ ಮಾಡಿ. ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ. ದಾಸರು ಕನ್ನಡದಲ್ಲಿ ಕೇಳ್ತಾರೆ, ಎಲ್ಲಿ ನೋಡಿದಿರಿ ರಂಗಯ್ಯನ, ಎಲ್ಲಿ ನೋಡಿದಿರಿ ಈ ಚರಾಚರದೊಳಗೆ ಆ ಭಗವಂತನನ್ನು ಎಲ್ಲಿ ನೋಡಿದಿರಿ? ದಿನಾ ರಾಜಾಂಗಣಕ್ಕೆ ಹೋಗ್ತಿದ್ರಿ, ಅಲ್ಲಿ ನೋಡಿದ್ರ? ಎಲ್ಲಿ ನೋಡಿದ್ರಿ? ಯಾಗಕ್ಕೆ ಹೋಗಿದ್ರಿ, ಹೋಮಕ್ಕೆ ಹೋಗಿದ್ರಿ, ಅಲ್ಲಿ ನೋಡಿದ್ರ? ಎಲ್ಲಿಯಾದರೂ ನೋಡುವ ಪ್ರಯತ್ನ ಮಾಡಿದ್ರ? ಆ ಮಾಡೋದೇ ವಿಮರ್ಶೆ, ಅದೇ ಛೇದನ. ಅದನ್ನು ಮಾಡಿ ಭಗವಂತನನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ದೃಢೇನ ಚಿತ್ವ ತತಃಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತ ಪ್ರಸೂತ ಯತ ಪ್ರವೃತ್ತಿ ಪ್ರಸೃತಾ ಪುರಾಣೀ. ಸಂಸಾರದಿಂದ ಭಗವಂತನ ಕಡೆಗೆ ಹೋಗಬೇಕು. ಹೇಗೆ ಹೋಗೋದು? ಈ ಜಗತ್ತಿನ ವಿಮರ್ಶೆ ಮಾಡಬೇಕು, ಜಗತ್ತಿನ ಚೆನ್ನಾಗಿ ತಿಳ್ಕೊಳ್ಬೇಕು. ಬಹುಚಿತ್ರ ಜಗತ್ ಬಹುದಾಕರಣಾತ್, ಇದನ್ನು ವಿಮರ್ಶೆ ಮಾಡಿ. ವಿಮರ್ಶೆಯ ನಂತರದ ಸ್ಟೆಪ್ ಏನಂದರೆ, ನಾನು ಎಲ್ಲಿ ಸೇರಬೇಕು, ಎಲ್ಲಿಗೆ ಹೋಗಬೇಕಿದೆ. ಇದು ಜಗತ್ತು ಅಶಾಶ್ವತ, ಇದು ನನಗೆ ಪರ್ಮನೆಂಟ್ ಅಡ್ರೆಸ್ ಅಲ್ಲ. ಹಾಗಾದ್ರೆ ನಾನು ಎಲ್ಲಿಂದ ಬಂದೆ, ಇಲ್ಲಿಂದ ಎಲ್ಲಿ ಹೋಗಬೇಕು, ಇಲ್ಲಿಗೆ ಎಲ್ಲಿಂದ ಬಂದೆ? ನೋಡಿ, ನಾವು ಮೂರೇ ಮೂರು ತಿಳ್ಕೊಳ್ಬೇಕಾದ್ರಿ.
ಎಲ್ಲಿಂದ ಬಂದೆ, ಇಲ್ಲಿ ಯಾಕಿದ್ದೀನಿ, ಇಲ್ಲಿಂದ ಎಲ್ಲಿ ಹೋಗ್ಬೇಕು ಗೊತ್ತಿರ್ಬೇಕೋ ಬೇಡ ಅಲ್ವಾ? ಈ ಬಸ್ ಸ್ಟಾಪಲ್ಲಿ ನಿಂತವ್ರನ್ನ ಕೇಳಿ, ಎಲ್ಲಿಂದ ಬಂದ್ರಿ ಗೊತ್ತಿಲ್ಲ, ಇಲ್ಲಿ ಯಾಕೆ ನಿಂತಿದ್ದೀರಿ ಗೊತ್ತಿಲ್ಲ, ಇಲ್ಲಿಂದ ಎಲ್ಲಿ ಹೋಗ್ತೀರಿ ಗೊತ್ತಿಲ್ಲ. ಅಂದರೆ ಏನರ್ಥ? ತಲೆ ಸರಿಗಿಲ್ಲ. ಅವ್ರದಲ್ರಿ ನಮ್ಮ ಕತೆ. ನೀವು ಯಾರನ್ನೇ ಪುರಾಣ ಮುಗಿಸ್ಕೊಂಡು ಹೋಗೋರ್ನೋ ಅಥವಾ ಪುರಾಣ ಹೇಳಿದ ಆಚಾರನೋ ಕೇಳಿ, ಎಲ್ಲಿಂದ ಬಂದ್ರಿ ಆಚಾರ್ಯ? ಬೆಂಗಳೂರಿಂದ ಅಲ್ಲ, ನೀವು ಯಾವ ಲೋಕದಿಂದ ಬಂದ್ರಿ ಗೊತ್ತಿಲ್ಲ ರೀ. ಅಲ್ಲ, ಈ ಮನೇಲೇ ಯಾಕೆ ಹುಟ್ಟಿದ್ರಿ ಗೊತ್ತಿಲ್ಲ. ಹೋಗಲಿ ಬಿಡಿ, ಇಲ್ಲೆಲ್ಲ ಮುಗಿದು ಮೇಲೆ ಹೋದ್ಮೇಲೆ ಯಾವ ಊರಿಗೆ ಹೋಗ್ತೀರಿ ಗೊತ್ತಿಲ್ಲ, ಮೂರು ಗೊತ್ತಿಲ್ಲ. ಇದನ್ನು ತಿಳ್ಕೊಳ್ಳೋದೇ ವಿಮರ್ಶೆ. ಹಾಗಾದರೆ ಈ ಸಂಸಾರದಿಂದ ಪರಮ ಪದ, ಶಾಶ್ವತವಾದ ನೆಲೆ, ಮರಳಿ ಬಾರದ ಲೋಕ, ಪರ್ಮನೆಂಟ್ ಅಡ್ರೆಸ್ ಯಾವುದು, ಅದನ್ನು ಹುಡುಕುವ ಪ್ರಯತ್ನ ಮಾಡಬೇಕು. ಆ ಪದ, ಆ ನಾವು ಹೊಂದುವ ಜಾಗ ಹೇಗಿರಬೇಕಂದ್ರೆ ಮತ್ತೆ ಮತ್ತೆ ಮರಳಿ ಮರಳಿ ಅಮ್ಮನ ಹೊಟ್ಟೆಗೆ ಬರುವ ದೌರ್ಭಾಗ್ಯ ನಮಗೆ ಬರಬಾರ್ದು. ಇಂತಹ ಪರಮ ಪದವನ್ನು ಹೊಂದಬೇಕಾದರೆ ಬೇರೆ ದಾರಿ ಇಲ್ಲ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ, ಆದ್ಯ ಪುರುಷ ಮೂಲ ಕಾರಣನಾದ ಆ ಭಗವಂತನ ಪಾದಾರವಿಂದಕ್ಕೆ ಶರಣು ಹೊಂದಬೇಕು. ಭಗವಂತನ ಆಶ್ರಯ ಪಡೆಯಬೇಕಂತಾದರೆ ವೈರಾಗ್ಯದ ಜೊತೆಯಲ್ಲಿ ಮತ್ತು ಕೆಲವು ಯೋಗ್ಯತೆಗಳು ಬೇಕು ಅಂತ ಭಗವಂತ ತಿಳಿಸ್ಕೊಡ್ತಾ ಇದ್ದಾನೆ. ಯಾವುದದು? ನಿರ್ಮಾಣ ಮೋಹ ಜಿತ ಸಂಗ ದೋಷ ಆಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈ ಗಚ್ಚಂತ್ಯ ಮೂಢಾ ಪದಮವ್ಯಯಂತತ್. ನಾಶರಹಿತವಾದ ಆ ಪದವಿಯನ್ನು ಹೊಂದಬೇಕಾದ್ರೆ ನಿರ್ಮಾಣ ಮೋಹ, ಅಹಂಕಾರ ಇರಬಾರ್ದು, ಮಿಥ್ಯಾಜ್ಞಾನ ದೂರ ಆಗಿರಬೇಕು. ಹೆಂಡತಿ, ಗಂಡ, ಮಕ್ಕಳು, ಸಂಬಂಧಿಕರು ಇವರಲ್ಲೆಲ್ಲ ಪ್ರೀತಿ ಇರಬೇಕು. ಯಾವ ರೀತಿ? ಎಲ್ಲ ಭಗವಂತ ನಿನ್ನ ದಾಸರು, ನಿನ್ನ ಭಕ್ತರು, ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರು. ಭಗವಂತನ ಭಕ್ತರು, ಭಗವಂತನ ದಾಸರು ಅಂತಷ್ಟೇ ಪ್ರೇಮ ಮಾಡಬೇಕೇ ವಿನಃ ವಿನಾಕಾರಣ ಮೋಹವನ್ನು ಅವರಲ್ಲಿ ಇಟ್ಕೊಳ್ಬಾರ್ದು. ಸಂಘದ ದೋಷದಿಂದ ದೂರ ಆಗಿರಬೇಕು. ಯಾವಾಗಲೂ ಭಗವಂತನ ವಿಷಯದಲ್ಲಿ ಶಾಸ್ತ್ರ ಶ್ರವಣ ಮಾಡ್ತಾ ಇರಬೇಕು. ಎಲ್ಲ ಆಶೆಗಳನ್ನು ತೊರೆದವನಾಗಿರಬೇಕು. ದ್ವಂದ್ವಗಳಿಗೆ ಒಂದೇ ರೀತಿ ಲಾಭ ಲಾಭ, ಸುಖ ದುಃಖ ಒಂದೇ ರೀತಿ ಇರಬೇಕು. ಯಾವುದೇ ಗುಣಕ್ಕೆ ಅಂಟ್ಕೊಳ್ಬಾರ್ದು. ತಮೋಗುಣವೂ ಬಂಧನಕ್ಕೆ ಕಾರಣ, ರಜೋಗುಣವೂ ಬಂಧನಕ್ಕೆ ಕಾರಣ, ಸತ್ವಗುಣ ಅದು ಕೂಡ ಬಂಧನಕ್ಕೆ ಕಾರಣ. ಅಲ್ಲ, ಸತ್ವಗುಣ ಅಂದ್ರೆ ಏನು ಗೊತ್ತಾ? ಒಳ್ಳೊಳ್ಳೆ ಕೆಲಸ ಮಾಡೋದು, ಒಳ್ಳೆ ಪೂಜೆ ಮಾಡೋದು, ದಾನ ಮಾಡೋದು, ಹೋಮ ಮಾಡೋದು, ಇದೆಲ್ಲ ಸಾತ್ವಿಕರ ಲಕ್ಷಣ. ಅದು ಬಂಧನಕ್ಕೆ ಕಾರಣ ಅಂತ್ರಿ. ಅದ್ಯಾಗೆ? ನೀವು ದಾನ ಧರ್ಮ ಮಾಡಿದ ಮೇಲೆ ನನ್ನಷ್ಟು ಯಾರು ಮಾಡೋರಿದ್ದಾರೆ ಬಂದರೆ ಅದೇ ಬಂಧನಕ್ಕೆ ಕಾರಣ.
ನಿಜವಾಗಿಯೂ ಈ ಅಹಂಕಾರ ದುರ್ಬುದ್ಧಿ ಕೆಟ್ಟವ್ರಿಗೆ ಬರೋದಕ್ಕಿಂತಲೂ ಒಳ್ಳೆಯವ್ರಿಗೆ ಬರೋದೇ ಜಾಸ್ತಿ ರೀ. ಕೆಟ್ಟವ್ರದ್ದು ಏನು ಬರೋದೇ ಇಲ್ಲ. ಈ ಸತ್ಕರ್ಮ ಮಾಡಿದವ್ರಿಗೇನೆ ಅಹಂಕಾರ ಬೇಗ ಬಂದ್ಬಿಡುತ್ತೆ. ನಮ್ಮಲ್ಲಿ ಯಾರು ನನ್ನಾಗಿ ಯಾರು ಮಾಡಲ್ಲ ಬಿಡಿ, ನಾನೇ ನಮ್ಮಲ್ಲಿ ವಿಷ್ಣು ಪಂಚಕ ನಮ್ಮಲ್ಲಿ ಯಾರು ನಮ್ಮತ್ತೆ ಮಾಡಿಲ್ಲ, ನಮ್ಮ ಮಾವ ಮಾಡಿಲ್ಲ, ನಾನೇ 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 ಅಂದ್ರೆ ಅದು ಬಂಧನಕ್ಕೆ ಕಾರಣ ಆಗತ್ತೆ, ಬಿಡುಗಡೆಗೆ ಕಾರಣ ಆಗೋಲ್ಲ. ಯಾರು ಈ ರೀತಿ ಇರ್ತಾನೆ ಅವನು ಮಾತ್ರ ಭಗವಂತನನ್ನು ಹೊಂದಲಿಕ್ಕೆ ಸಾಧ್ಯ. ಭಗವಂತನನ್ನು ಹೊಂದಬೇಕು ಅಂದರೆ ಕೇವಲ ವೈರಾಗ್ಯ ಮಾತ್ರ ಸಾಲದು, ಅದರ ಜೊತೆಗೆ ಇದೆಲ್ಲ ಇರಬೇಕು ಅಂತ ಭಗವಂತ ತಾನು ತಿಳಿಸ್ಕೊಡ್ತಾ ಇದ್ದಾನೆ.